ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆಯಲ್ಲಿ ನೆಲೆ ನಿಂತು ನಂಬಿದ ಭಕ್ತರಿಗೆ ಹರಸುತ್ತಾ ಬೇಡಿದ್ದನ್ನ ಕರುಣಿಸುವ ಇತಿಹಾಸ ಪ್ರಸಿದ್ಧ ಅವಿಮುಕ್ತೇಶ್ವರ ಬ್ರಹ್ಮರಥೋತ್ಸವ ಇಂದು ಭಕ್ತರ ನಡುವೆ ಅದ್ದೂರಿಯಾಗಿ ಜರುಗಿತು. ಇನ್ನು 11:30ಕ್ಕೆ ಶುರುವಾದ ರಥೋತ್ಸವ ಸಂಜೆವರೆಗೂ Hosakote ನಗರದ ಪ್ರಮುಖ ಬೀದಿಗಳಲ್ಲಿ ಬಹಳ ವೈಭವದಿಂದ ಸಂಚರಿಸಿತು. ಇನ್ನು ದೂರದ ಊರುಗಳಿಂದೆಲ್ಲ ಸಾವಿರಾರು ಜನ ಭಕ್ತಾದಿಗಳು ರಥೋತ್ಸವದಲ್ಲಿ ಬಂದು ಭಾಗವಹಿಸಿದ್ದ ಕಾರಣ ಪಟ್ಟಣವು ಸಂಪೂರ್ಣ ಜನರಿಂದ ತುಂಬಿ ಜಾತ್ರೆಗೆ ಕಳೆ ಕಟ್ಟಿತ್ತು. ಇನ್ನು ಜಾತ್ರೆಗೆ ಬರುವ ಭಕ್ತರಿಗೆ ಪ್ರಸಾದ ಪಾನಕ ಸೇವೆಯನ್ನ ಭಕ್ತರು ಸ್ವ ಇಚ್ಛೆಯಿಂದ ಮಾಡಿ ದೇವರ ಕೃಪೆಗೆ ಪಾತ್ರರಾದರು. ಜಾತ್ರೆಗೆ ಆಗಮಿಸಿದ್ದ ಭಕ್ತರು ರಥಕ್ಕೆ ಧವಳ ಬಾಳೆಹಣ್ಣು ಹಾಕಿ ತಮ್ಮ ಇಷ್ಟಾರ್ಥ ಸಿದ್ಧಿಗೆ ಪ್ರಾರ್ಥಿಸಿದರು. ಬಂದಂತಹ ಭಕ್ತರಿಗೆ ಅನ್ನದಾನ, ಪಾನಕ, ಹೆಸರುಬೇಳೆ ನೀಡಿ ಕೃತಾರ್ಥರಾದರು. ಇನ್ನು ನಗರದ ತಾಲೂಕು ಕಚೇರಿ ವೃತ್ತವನ್ನ ಸಂಪೂರ್ಣವಾಗಿ ಜಾತ್ರೆಗಾಗಿ ಮೀಸಲಿಟ್ಟಿದ್ದ ಕಾರಣ ಅಂಗಡಿ ಮುಂಗಟ್ಟುಗಳು ಜಾತ್ರೆಯಲ್ಲಿ ತಲೆ ಎದ್ದಿದ್ದು, ಯುವಕ ಯುವತಿಯರು ಸೇರಿದಂತೆ ಕುಟುಂಬಸ್ಥರೆಲ್ಲ ಜಾತ್ರೆಯಲ್ಲಿ ಬಹಳ ಸಂಭ್ರಮದಿಂದ ಸುತ್ತಾಡಿ ಸಂಭ್ರಮಿಸಿದರು. ಇನ್ನು ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ಪ್ರತಿ ಅವಿಮುಕ್ತೇಶ್ವರ ಬ್ರಹ್ಮೋತ್ಸವದ ದಿನದಂದು ಸಾವಿರಾರು ಜನರಿಗೆ Hosakote ತಾಲೂಕು ಕಚೇರಿ ಮುಂಭಾಗ ಅನ್ನ ಸಂತರ್ಪಣೆ ಹಾಗೂ ಮಜ್ಜಿಗೆ ಪಾನಕ ವಿತರಣೆ ಮಾಡುತ್ತಾ ಬಂದಿರುವ ಕರುಣೆಯ ಗೋಡೆ ಹಾಗೂ ಚೇತನ್ ಗೆಳೆಯರ ಬಳಗದ ವತಿಯಿಂದ ಈ ವರ್ಷವೂ ಭಕ್ತಿಯಿಂದ ಅನ್ನ ಸಂತರ್ಪಣೆ ಹಾಗೂ ಪಾನಕ ಮಜ್ಜಿಗೆ ವಿತರಣೆ ಮಾಡಲಾಯಿತು. ಒಟ್ಟಾರೆ ಸಿಲಿಕಾನ್ ಸಿಟಿ ಪಕ್ಕದ ಹೊಸಕೋಟೆಯಲ್ಲಿ ಇಂದು ಜಾತ್ರಾ ಮಹೋತ್ಸವಕ್ಕೆ ಸಾವಿರಾರು ಜನ ಸಾಕ್ಷಿಯಾದರು. ಜೊತೆಗೆ ಬ್ರಹ್ಮರಥೋತ್ಸವಕ್ಕೆ ಪಾಲ್ಗೊಂಡು ಸನಾತನ ಧರ್ಮದ ಆಚರಣೆಯಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು.
ಸ್ವಾಮಿ ಬ್ರಹ್ಮರಥೋತ್ಸವ ಹಾಗೂ ದ್ರೌಪದಮ್ಮ ದರ್ಗಾದ ಶುಭಾಶಯಗಳು Hosakote ತಾಲೂಕಿನ ಜನರಿಗೆ.
ಅದೇ ರೀತಿ ಏನು ಈ ಕರುಣೆಯ ಗೋಡೆ ಅಂತ ನಾವು ಹಲವಾರು ವರ್ಷಗಳಿಂದ ಸ್ಥಾಪನೆ ಮಾಡ್ಕೊಂಡು ಬಂದಿದ್ದೀವಿ. ಇದು ಕರುಣೆಯ ಗೋಡೆ ಅನ್ನೋ ಹೆಸರು ನಮಗೆ ಬಂದಿದ್ದು ಹೇಗೆ ಅಂದರೆ, ನಿಮಗೆ ಗೊತ್ತಿರ್ತಾರೆ ಎಲ್ಲ, ರವಿ ಡಿ ಚೆನ್ನಣ್ಣ IPS ಸಾಹೇಬರು ಇದನ್ನ ಸ್ಥಾಪನೆ ಮಾಡಿದ್ದು ಅವರೇ. ಕರುಣೆಯ ಗೋಡೆ ಅನ್ನೋದು ಅವರೇ ನಮಗೆ ಬಿರುದನ್ನ ಕೊಟ್ಟಿರೋದು. ಆ ಒಂದು ಸಂಘಟನೆನ ನಾವು ಇವತ್ತವರೆಗೂ ಬೆಳೆಸ್ಕೊಂಡ್ ಬಂದಿದ್ದೀವಿ. ಅವರ ಮಾರ್ಗದರ್ಶನದಂತೆ ಇವತ್ತವರೆಗೂ ನಡ್ಸ್ಕೊಂಡ್ ಬಂದಿದ್ದೀವಿ. ಅದೇ ರೀತಿ ನಮ್ಮ ಜಯರಾಜಣ್ಣ, ಹೊಸಕೋಟೆಯಲ್ಲಿ ಇರುವಂಥ ಜಯರಾಜಣ್ಣವರು, ಅವರು ತಾಲೂಕು ಅಧ್ಯಕ್ಷರು. ಅದೇ ರೀತಿ ಅವರ ಮಾರ್ಗದರ್ಶನದಲ್ಲಿ ನಾವು ಇವತ್ತವರೆಗೂ ಮಾಡ್ಕೊಂಡ್ ಬಂದಿದ್ದೀವಿ. ಅದೇ ರೀತಿಲಿ ಈಗ ನಮ್ಮ ಸ್ನೇಹಿತರ ಆಗಿರ್ಬೋದು, ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿಕೊಂಡು ಇವತ್ತವರೆಗೂ ಏನೇ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಹಳ್ಳಿಗಳಿಂದ ಬಂದಿರ್ತಾರೋ ಅವ್ರಿಗೆಲ್ಲ ಏನಾದರೂ ಒಂದು ಮಾಡಬೇಕು ಅಂತ ಕಾರಣ ನಿಟ್ಟಿನಲ್ಲಿ ನಾವು ಒಂದು ಪ್ರಸಾದ ಅನ್ನ ಸಮರ್ಪಣೆ ಹಾಗೂ ಪಾನೀಯ, ತಂಪು ಪಾನೀಯಗಳನ್ನ ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಓಕೆ, ಬಿಡಿ, ಹೇಳಿ ಮೇಡಮ್.
ಮೊದಲನೇದಾಗಿ ಹೊಸಕೋಟೆ ಎಲ್ಲಾ ಜನರಿಗೂ ನನ್ನ ನಮಸ್ಕಾರ. ಅಂಡ್ ಹೊಸಕೋಟೆಯಲ್ಲಿ ಬಹಳಷ್ಟು ವರ್ಷಗಳಿಂದ ನಾವು ಈ ಜಾತ್ರೆನ ನೋಡ್ತಿದ್ದೀವಿ. ಅಂಡ್ ಈ ವರ್ಷ ಇನ್ನೂ ಒಂದಷ್ಟು ಸಂಭ್ರಮ ಇದೆ. ನೋಡ್ಬೋದು, ಹೋದ್ ವರ್ಷ ನಾವು ನೋಡ್ದಂಗೆ ಅಷ್ಟು ಸಂಭ್ರಮ ಇರ್ಲಿಲ್ಲ. ಅಂಡ್ ಕೊರೋನಾ ಆದ್ಮೇಲೆ ಒಂದಷ್ಟು ವಿಚಾರಗಳಿಂದ ಒಂದಷ್ಟು ಸಂಭ್ರಮ ಇರ್ಲಿಲ್ಲ. ಬಟ್ ಈ ವರ್ಷ ಬಹಳ ಅದ್ದೂರಿಯಾಗಿ ಮಾಡ್ತಿದ್ದಾರೆ. ಅಂಡ್ ಎಸ್, ಬ್ರಹ್ಮೋತ್ಸವ, ಕರುಣೆಯ ಗೋಡೆ, ಕರುಣೆಯ ಗೋಡೆ ಚೇತು ಅಣ್ಣ ಎಲ್ಲಾ ಸತಿ ಜನರಿಗೋಸ್ಕರ ಏನಾದ್ರು ಒಂದ್ ವಿಶೇಷವಾಗಿ ಮಾಡ್ತಾರೆ. ಈ ಬಾರಿ ಕೂಡ ವಿಶೇಷವಾಗಿ ಅನ್ನದಾನ ಅದೆಲ್ಲ ನಡೆಸ್ತಿದ್ದಾರೆ. ಬಹಳ ಖುಷಿ ಆಗುತ್ತೆ ಈ ಬಾರಿ ಇಷ್ಟು ಅದ್ದೂರಿಯಾಗಿ ನಮ್ಮ ಹೊಸಕೋಟೆ ನಡೀತಿದೆ. ಹೊಸಕೋಟೆ ಅಂದ್ರೆ ಒಂದ್ ಸಂಭ್ರಮ. ಹೊಸಕೋಟೆ ಅಂದ್ರೆ ಎಲ್ಲದಕ್ಕೂ ಫೇಮಸ್. ಮೊದಲನೇದಾಗಿ ಹೊಸಕೋಟೆ ಅಂದ್ರೆ ಜನಕ್ಕೆ ಒಂದು ಡಿಫ್ರೆಂಟ್ ಫೀಲ್ ಇರುತ್ತೆ. ಅಂಡ್ ಹೊಸಕೋಟೆ ಹಬ್ಬ ಅಂದ್ರೆ ಇನ್ನಷ್ಟು ಸಂಭ್ರಮ ಇರುತ್ತೆ. ಈ ಬಾರಿ ಆ ಸಂಭ್ರಮನ ನಾವು ನೋಡ್ಬೋದು. ಎಲ್ಲಾ ಹೊಸಕೋಟೆ ಜನರಿಗೂ ಕರಗ ಮಹೋತ್ಸವದ ಶುಭಾಶಯಗಳನ್ನ ಹೇಳ್ತಾ, ಎಸ್, thank ನನ್ನ ಹೆಸರು ರಮ್ಯಾ ರಾಜಣ್ಣ.
ನಿಮ್ಮ ಹೆಸರು?